ಜಿಲ್ಲಾ ಉಸ್ತುವಾರಿ ಸಚಿವ ಕೆ.ಎನ್.ರಾಜಣ್ಣ ವಿರುದ್ಧ ಮಾಜಿ ಸಚಿವ ಬಿ.ಶಿವರಾಂ ಪರೋಕ್ಷ ವಾಗ್ದಾಳಿ. ಹಾಸನದಲ್ಲಿ ಮಾತನಾಡಿದ ಮಾಜಿ ಸಚಿವ ಬಿ.ಶಿವರಾಂ, ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದೆ. ಜೆಡಿಎಸ್‌ನವರು ಅತ್ಯಂತ ಸಕ್ರಿಯವಾಗಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸಂಘಟನೆ ಜಿಲ್ಲೆಯಲ್ಲಿ ಸರಿಯಾಗಿ ಆಗುತ್ತಿಲ್ಲ. ನಾನು ಉಸ್ತುವಾರಿ ಸಚಿವರ ವಿರುದ್ಧ ಮಾತನಾಡಿಲ್ಲ. ವೈಯಕ್ತಿಕವಾಗಿ ಯಾರ ಬಗ್ಗೆಯೂ ನಾನು ಮಾತನಾಡಿಲ್ಲ. ಒಬ್ಬರೇ ಶಾಸಕರಿದ್ದಾರೆ. ಅವರ ಜೊತೆ ಸಚಿವರು ಜಿಲ್ಲಾದ್ಯಂತ ಓಡಾಡಿ ಸಂಘಟನೆ ಮಾಡಬಹುದಿತ್ತು. ಆ ನಿಟ್ಟಿನಲ್ಲಿ ನಾನು ಮಾತನಾಡಿದ್ದೇನೆ. ರಾಜಣ್ಣ ಅವರ ಪ್ರಶ್ನೆಗೆ ನಾನು ಉತ್ತರ ಕೊಡಲ್ಲ. ಕಾಂಗ್ರೆಸ್‌ನ್ನು ಪೂಜ್ಯ ಭಾವನೆಯಿಂದ ಕಾಣುತ್ತೇವೆ ಎಂದರು.
ಇರ್ಬೋದು, ಪಕ್ಷದ ಸಂಘಟನೆ ಇರ್ಬೋದು, ಆಗ್ತಾ ಇಲ್ಲ ಅಂತಕ್ಕಂಥ ವಿಚಾರನ ಇದಕ್ಕೆ ಪೂರಕವಾಗಿ ಇಟ್ಕೊಂಡೇ ನಾನು ಹೇಳಿದೆ. ಇಲ್ಲಿ ಯಾರನ್ನೇ ಉದ್ದೇಶಿಸಿ ನಿಖರವಾಗಿ ಉಸ್ತುವಾರಿ ಸಚಿವರು ಮಾಡಿಲ್ಲ ಅಂತಕ್ಕಂಥ ಮಾತನ್ನ ನಾನು ಬಳಸ್ತಾ ಇಲ್ಲ. ಅದು ನಿಮ್ಮ ಕಡೆಯಿಂದ ಬಂದಂತ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅಷ್ಟೇ. ಆದರೆ ಈ ಜಿಲ್ಲೆಯಲ್ಲಿ ಏಕೈಕ ಶಾಸಕರ ಪರವಾಗಿ ಅವರ ವಿಚಾರನ ತಗೊಂಡು ಹೇಳಿದ್ದು ಹೌದು. ನಾವೆಲ್ಲ ಸೋತಿದೀವಿ 6 ಜನ, ಅವರೊಬ್ಬರು ಇದ್ದಾರೆ, ತಿರುಗಾಡಬಹುದು ಎಲ್ಲ ತಾಲೂಕುಗಳಲ್ಲಿ ಅಂತಕ್ಕಂಥದ್ದು. ಜೊತೆಗೆ ಉಸ್ತುವಾರಿ ಸಚಿವರು ಜೊತೆ ಕರ್ಕೊಂಡೋಗಿ ಸುತ್ತಾಟ ಮಾಡಿದರೆ, ಸಂಘಟನೆ ಮಾಡಿದರೆ ಸಂಪರ್ಕ ಹೆಚ್ಚಾಗುತ್ತೆ, ಪಕ್ಷ ಬಲವರ್ಧನೆಗೊಳ್ಳುತ್ತೆ ಅಂತ ಇದು ನನ್ನ ಸ್ಪಷ್ಟೀಕರಣ. ತಾವೇನ ಕೇಳಿದ್ರೆ ಕೇಳಬಹುದು.
ಸ್ಪಷ್ಟೀಕರಣ ಕೊಡೋ ಅಗತ್ಯ ಇತ್ತ ಸರ್?
ಅಗತ್ಯ ಇದೆ. ಯಾಕೆ ಅಂದ್ರೆ ಬಹಳ ಜನ ನಮ್ಮ ಪಕ್ಷದ ಕಾರ್ಯಕರ್ತರು ಬಹಳ ಪ್ರಕ್ರಿಯೆ ಅವರು ಅದಕ್ಕೆ ಉತ್ತರವನ್ನ ಕೊಡಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ವಿಶೇಷವಾಗಿ ಸಚಿವರು ಏಕವಚನದ ಪದ ಬಳಸಿದ್ರಲ್ಲ, ಅದು ಎಲ್ಲೋ ಒಂದು ಕಡೆ ಕಾರ್ಯಕರ್ತರ ಮನಸ್ಸಿಗೆ ನೋವಾಗಿದೆ. ನನಗೆ ನೋವಾಗಿರೋದು ಬಿಡ್ಬಿಡಿ, ನಾನು ಹೇಳ್ಕೊಳ್ಳಕ್ಕೆ ಹೋಗಿಲ್ಲ. ರಾಜಕಾರಣದಲ್ಲಿ ಇವೆಲ್ಲ ನಿರಂತರ. ಅದು ಅವ್ರಿಗೆ ನೋವಾಗಿದೆಯಲ್ಲ ಕಾರ್ಯಕರ್ತರಿಗೆ.
ಏನಂತ ಬಳಸಿದ್ರು ಸರ್? ಏಕವಚನದಲ್ಲಿ ಏನಂತ ಬಳಸಿದ್ರು?
ನಿಮಗೆಲ್ಲ ಗೊತ್ತಿರೋದೇ ಮತ್ತೆ ಕೆದಕಿ ಕೆದಕಿ ಕೇಳ್ತಾ ಇದ್ದಾರಲ್ಲ.
ಹೇಳಿ ನೀವೇ.
ಅಷ್ಟಕ್ಕೂ ನೀವೇ ಪ್ರಮುಖವಾಗಿ ಕೇಳಿದ್ರೆ ಅವ್ರ ಪ್ರಶ್ನೆನ, ನಿಮ್ಮ ಪ್ರಶ್ನೆಗೆ ಉತ್ತರವಾಗಿ ಕೊಟ್ಟವ್ರೆ. ಏಕವಚನ ಅಂದ್ರೆ ಏನರ್ಥ? ಅವನು ಯಾರು? ಶಿವರಾಮು.
ಅದನ್ನೇ ಕೇಳಿ.
ಅದೆಲ್ಲ ಮತ್ತೆ ಅದು ರಿಪೀಟ್ ಮಾಡೋ ಅವಶ್ಯಕತೆ ಇದೆ ಅಂತ ನನಗೇನು ಅನ್ಸಲ್ಲ. ಅದನ್ನ ಬೆಳೆಸ್ಬೇಕು ಅನ್ನೋ ಉದ್ದೇಶವಿಲ್ಲ.
ಮತ್ತೊಮ್ಮೆ.
ಈಗ ಮತ್ತೊಮ್ಮೆ ನಾನು ಒತ್ತಾಯಿಸ್ತೇ, ಜಿಲ್ಲೆನಲ್ಲಿ ಪಕ್ಷವನ್ನ ಸಂಘಟಿಸಲಿಕ್ಕೆ ಚುನಾವಣೆ ಹತ್ತಿರದಲ್ಲಿರೋದ್ರಿಂದ ಪ್ರವಾಸ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಾನು ಯಾರಿಗೂ ಕೇಳಲ್ಲ, ನಾನು ಯಾರಿಗೂ ಹೆದರಲ್ಲ, ಅವನ ಮಾತು ಏನು ಇವೆಲ್ಲ ನನಗೇನು ಅವಶ್ಯಕತೆ ಇಲ್ಲ. ಈಗಲೂ ನನಗೆ ಪಕ್ಷ ಬಲವಾಗಿ ಬೆಳೀತಕ್ಕಂಥದ್ದಕ್ಕೆ ಸಂಘಟನೆ ಮಾಡಲಿಕ್ಕೆ ನಾವು ಏನು ಮಾಡಬೇಕು? ರಾಜಣ್ಣ ಪ್ರಶ್ನೆಗೆ ಉತ್ತರ ಕೊಡೋಕೆ ಹೋಗಲ್ಲ ನಾನು. ಯಾಕೆ ಗೊತ್ತಾ? ಅವ್ರು ಒಂದೇ ಸಾಕು ನಿದರ್ಶನ.
ನಾನೇನು ಹೈಕಮಾಂಡ್ಗೆ ಗುಲಾಮರಲ್ಲ. ತೆರೆ ಎಳೆಯಕ್ಕೆ ಹೇಳ್ತಾ ಇರೋದು.
ಅಲ್ಲಿ ಎಲ್ಲ ಸರಿ ಹೋಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರ ಜೊತೆ.
ಜನರ ಮನಸ್ಸಲ್ಲಿ ಇರ್ತಕ್ಕಂಥ, ನಮ್ಮ ಕಾರ್ಯಕರ್ತರ ಮನಸ್ಸಲ್ಲಿ ಇರ್ತಕ್ಕಂಥ ಗೊಂದಲ ಇದೆಯಲ್ಲ, ಅದಕ್ಕೆಲ್ಲೋ ಒಂದು ಕಡೆ ಸ್ಪಷ್ಟನೆ ಕೊಟ್ಟು ತೆರೆ ಎಳೆದೆ ಹೋದ್ರೆ
ಈಗ ತೆರೆ ಎಳೆಯಕ್ ಬಂದಿದ್ದೀರ ಇವತ್ತು,
ಅಲ್ಲ, ತೆರೆನೂ ಎಳಿತಾ ಇದ್ದೀರಾ, ಹೊಸ ವಿಚಾರನ ಹುಟ್ಟಾಕ್ತೀರಾ ಸರ್
ನಿಮಿಷ ಅದಕ್ಕೆ ಬರ್ತೀನಿ.
ಮತ್ತೆ ಹೊಸದ್ ಏನೇನೋ ಹೇಳ್ತಿದ್ದೀರಲ್ಲ.
ನೀವೀಗ?
ನಿಮಗೆ ಗೊಂದಲ ಇದೆ. ನೀವು ಈಗ ನೀವು ಕೇಳ್ತಾ ಇರೋ ಪ್ರಶ್ನೆಗಳಿದೆಯಲ್ಲ,
ನಮಗ್ ಗೊಂದಲ ಇಲ್ಲ ಸರ್.
ಇಲ್ಲ, ಇಲ್ಲ ಸರ್, ನೀವು
Sir sir
ಅದಕ್ಕೆ ನಾನು ಎಲ್ಲರಿಗೂ ಅಂತ ಅಲ್ಲ, ಅಂದ್ರೆ ಯಾರೋ ಒಬ್ರು ಕೇಳಿದ್ರೆ ಗೊಂದಲ ಇರುತ್ತೆ ಅಷ್ಟೇ.
sir Shivaram sir, sir ನಮಗೆ ಗೊಂದಲ ಇಲ್ಲ ಸರ್.
ನಿಮ್ಗೆಲ್ಲರಿಗೂ ಅಂತ ನಾನು ಹೇಳಕ್ಕಾಗತ್ತಾ?
ಅವತ್ತದೆಲ್ಲ ಅಷ್ಟು ಜನ ನೋಡಿ ನೀವೆಲ್ಲ ಸರಿ ಹೋಗಿದೆ, ಸರಿ ಮಾಡಿ ಕಳ್ಸಿದಾರೆ ಅನ್ನೋದು ಜನರ ಭಾವನೆಯಲ್ಲಿದೆ.
ಇಲ್ಲ,
ನೀವು ಬಂದ್ಬಿಟ್ಟು ಮತ್ತೆ ಇದನ್ನ ದೊಡ್ಡದ್ ಮಾಡ್ಕೊಂಡು ಒಂದು ಸರ್.
ಅವ್ರು ಹೇಳಲೇಬೇಕು ಜನರು.
ಇನ್ನೊಂದು, ಆ ಫೋಟೋದಲ್ಲಿ ನೀವು ಒಂದ್ ಕಡೆ ಲಿಂಗಾಯತರ ಪರವಾಗಿ ಒಕ್ಕಲಿಗರ ಸಮುದಾಯ ಸೇರ್ಕೊಂಡಿದ್ದಾರೆ. ಯಾವುದೇ ದಲಿತ ಆಗಿರ್ಲಿ ಒಬ್ಬ ಜಿಲ್ಲಾಧ್ಯಕ್ಷರನ್ನು ಅಲ್ಲಿಲ್ಲ. ಜಿಲ್ಲಾಧ್ಯಕ್ಷರು ನೀವು ಪರಿಗಣನೆ ಮಾಡಲ್ಲ ಬಿಡಿ, ಹಿಂದುಳಿದ ವರ್ಗದ ಒಬ್ಬ ಅಧ್ಯಕ್ಷ ಇದ್ರು ಅವ್ರನ್ನು ಕರ್ಕೊಂಡು ಹೋಗಿಲ್ಲ. ಈ ತರ ಯಾವ ಸಮುದಾಯದಲ್ಲಿಲ್ಲ. ನೀವು ಏನ್ ಒಂದ್ ಜಾತಿ ನೀವು ಕಟ್ಕೊಂಡು ಹೋಗ್ಬಿಟ್ಟು ಈ ತರದ್ದೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಆರೋಪ ಪಬ್ಲಿಕ್ ಆಗಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ.
ಈಗ ನಿಮ್ಗೆ ಯಾವ್ದಕ್ಕೆ ಸ್ಪಷ್ಟೀಕರಣ ಬೇಕು ಅಂದ್ರೆ ಹೇಳಿ.
ಎರಡಕ್ಕೂ ಬೇಕು ಸರ್. ನೀವು ಗೊಂದಲ ನೀವೇ ಮಾಡ್ತಾ ಇದ್ದೀರಾ.
ಯಾವಾಗ
ಎಲ್ಲ ಸಿದ್ದರಾಮಯ್ಯನವರ ಜೊತೆ ಎಲ್ಲ ಮಾತುಕತೆ ಸರಿ ಮಾಡಿ ಕಳ್ಸಿದಾರೆ ಅಂದ್ಮೇಲೂ ಮತ್ತೆ ಇಶ್ಯೂನ್ ತಗೊಂಡು ರೈಸ್ ಮಾಡ್ತಾ ಇದ್ದೀರಾ.
ಹೇಳ್ಬಿಡ್ಲಾ?
ಒಂದು ಎಸ್
ಸಿದ್ದರಾಮಯ್ಯನರ್ಥಕ್ಕೆ ಹೋಗಿದ್ದ ವಿಚಾರನೆ ಬೇರೆ. ಅಲ್ಲಿ ನಾವೆಲ್ಲ ಕೂತ್ಕೊಂಡು ಮಾತಾಡೋ ಸಂದರ್ಭದಲ್ಲಿ ಒಂದು ನಾವು ಹಾಸನಕ್ಕೆ ಒಂದು ಸರ್ಕಾರಿ ಕಾರ್ಯಕ್ರಮ ಮಾಡೋಕ್ಕೆ CM DCM ಅವ್ರನ್ನ ಕರೆಯೋಕ್ಕೆ ಅಂತ ಅಲ್ಲಿ ಯಾರ್ಯಾರಿದ್ರು ಹಂಗೆ ಹೊರಟು. ಅಲ್ಲಿ ಅದ್ರ ಜೊತೆಗೆ ಅಲ್ಲಿ ಯಾರ್ಯಾರು ಬಂದರು ಅವರು ಬಂದರು, ಹೋದೆ ಕರೆದು. ಅಲ್ಲಿ ಯಾವುದು ಚರ್ಚೆ ಆಗಲಿಲ್ಲ. ಚರ್ಚೆ ಆಗಿದ್ದು ಒಂದೇ, ಡೇಟ್ ಯಾವತ್ತು ಅಂತ ಕೇಳಿದ್ರು. ಅದು ಸಂಜೆ ರಾತ್ರಿ 9:30 9:45. ಪ್ರಭಾಕರ್ ಅವ್ರ ಡೇಟ್ ತೋರಿಸಿದ್ರು ಅವ್ರಿಗೆ. ಹ್ಞೂ ಕಡೆ ಮಾರ್ಚ್ 1 ಆಗ್ಬೋದು ಅಂತ ಹೇಳಿದ್ರು. ಅಷ್ಟನ್ನು ಮಾತ್ರ ಕೇಳ್ಕೊಂಡು ಸರ್ಕಾರಿ ಕಾರ್ಯಕ್ರಮ ನೀತಿ ಸಂಹಿತೆ ಆಗದವರ ಸರ್ಕಾರಿ ಕಾರ್ಯಕ್ರಮ ನೀತಿ ಸಂಹಿತೆ ಏನಾದ್ರು ಪ್ರಕಟಣೆ ಆದರೆ ಕಾರ್ಯಕರ್ತರ ಸಭೆ ಅಂತೇಳಿ ಮಾತಾಡ್ಕೊಂಡು ಅದಾದ ನಂತರ ಪ್ರೆಸ್ ಮಾಡಿ ಹೇಳಬೇಕು ಅಂತೇಳಿ ತೀರ್ಮಾನ ತಗೊಂಡು ಪ್ರೆಸ್ ಮಾಡಿ ನಿಮ್ಮ ಹತ್ರ ಏನು ಅಂತ ಹೇಳ್ತಾರೆ. ಇಷ್ಟು ಹೊರತುಪಡಿಸಿ ಇನ್ಯಾವುದೂ ಚರ್ಚೆ ಆಗಿಲ್ಲ.
ಅಲ್ಲಿ ಒಗ್ಗಟ್ಟು ಪ್ರದರ್ಶನ ಆಯ್ತು ಅಲ್ಲಿ.
ಅಲ್ಲಿ ಯಾರ್ಯಾರಿದ್ದೋ ಅಷ್ಟೇ ಹೋಗಿದ್ದಷ್ಟೇ. ಅಲ್ಲೇನು ಅವ್ರು ಇರಬೇಕು ಇವ್ರು ಬರಬೇಕು ಅಂತೆಲ್ಲ ಲೇಟ್ ಆಗ್ಬಿಡುತ್ತೆ, ಮತ್ತೆ ನಮಗೆ ಕಾಲಾವಕಾಶ ಸಿಗಲ್ಲ ಅಂತ ಶಿವಲಿಂಗೇಗೌಡರು ಹೇಳಿದರು. ನಾನು ಹೇಳಿದೆ, ಇನ್ನು 2 ದಿವಸ ಬಿಟ್ಟು ಕ್ಯಾಬಿನೆಟ್ ಇದೆ, ಗುರುವಾರ ದಿನ ಹೋಗಿ ಎಲ್ಲ ಒಂದು ಟೀಮ್ ಸೇರಿಕೊಂಡು ಕರೆದ್ರೆ ಒಳ್ಳೇದು ಅಂತ ಸಲಹೆ ಕೊಟ್ಟೆ. ಇಲ್ಲೆಲ್ಲ ಲೇಟ್ ಆಗ್ಬಿಡುತ್ತೆ, ಇವತ್ತೇ ಹೋಗ್ಬಿಡ್ಬೇಕು. ಹೋದ ಖಾಲಿ 2 ಗಂಟೆ ಕೂತು ನೋಡಿದ್ರು ಬಂದು DCM ಅಷ್ಟೊತ್ತು ಲೇಟ್ ಆಯಿತು, DCM ಅವ್ರು ನೋಡಲಿಲ್ಲ.
Yes sir.
ಅದು ಬಿಟ್ಟರೆ ಇನ್ಯಾವುದು ಅದಕ್ಕೆ ಸಂಬಂಧಪಟ್ಟಂಗಿಲ್ಲ. ಇನ್ನು ನಾನೀಗ ಪ್ರೆಸ್ ಮಾಡ್ತಾ ಇರೋದು ತೆರೆ ಎಳೆಯಕ್ಕೆ ಅಂತ ನನ್ನ ಭಾವನೆಯಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಈಗ ಒಬ್ಬೊಬ್ಬರ ಮನಸ್ಸಲ್ಲಿ ಒಂದೊಂದು ರೀತಿ ಇದೆ, ಕಾರ್ಯಕರ್ತರ ಭಾವನೆ. ಅದೇ ನಾನು ಹೇಳ್ತಾ ಇದ್ದೀನಿ, ಯಾರ ಮೇಲೆ ಮತ್ತೆ ಆರೋಪ ಮಾಡ್ತಾನೆ ಇಲ್ಲ ನಾನು. ಅವ್ರ ತಪ್ಪು ಇವ್ರ ತಪ್ಪು ಅವ್ರು ಯಾಕಂದ್ರು ಅಂತ ಏನೋ ಹೇಳ್ತಾ ಇದ್ದೀನಾ?
ಸರ್, ತೆರೆ ಎಳೆಯೋದಂದ್ರೆ ಏನು ಸರ್?
ಇಲ್ಲ.
ಸರ್, ಇದು ಕಾರ್ಯಕರ್ತರು.